ఖడ్గద హ హి న్యూస్ చానల్కి స్వాగతం ದೇವರ ಹಿಪ್ಪರಗಿ ತಾಲೂಕಿನ ಮಣೂರ ಗ್ರಾಮ ಪಂಚಾಯಿತಿ ಭಾರಿ ಭ್ರಷ್ಟಾಚಾರ ನಡೆದಿದ್ದು ಹಾಲಿ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು ಪಂಚಾಯತ್ ಅಭಿವೃದ್ದಿ ಅಧಿಕಾರಿಗಳು ಸೇರಿಕೊಂಡು ಭಾರಿ ಭ್ರಷ್ಟಾಚಾರ ಮಾಡಿದ್ದಾರೆ ಹದಿನೈದನೇ ಹಣಕಾಸಿನಲ್ಲಿ ಹಿಂದಿನ ಮಾಜಿ ಅಧ್ಯಕ್ಷರು ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ಯಾವುದೇ ರೀತಿ ಕಾಮಗಾರಿ ಮಾಡದೆ ದುಡ್ಡು ತೆಗೆದಿದ್ದಾರೆ ವಿಕಾಸ ಗ್ರಾಮೀಣ ಯೋಜನೆಯಡಿಯಲ್ಲಿ ಒಂದು ಕೋಟಿ ತೆಗೆದಿದ್ದು ಯಾವುದೇ ರೀತಿ ಕಾಮಗಾರಿ ಮಾಡದೆ ಈ ಹಣವನ್ನು ತೆಗೆದಿದ್ದಾರೆ ಹಾಗೂ ಹಾಲಿ ಈಗಿನ ಅಧ್ಯಕ್ಷರು ಸುಮಾರು ಒಂದು ಕೋಟಿ ಹಣವನ್ನು ಯಾವುದೇ ರೀತಿ ಕಾಮಗಾರಿ ಮಾಡದೆ ದುಡ್ಡು ತೆಗೆದಿದ್ದಾರೆ ಮಣೂರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಊರುಗಳಲ್ಲಿ ಸರ್ಕಲ್ ನಿರ್ಮಾಣ ಮಾಡುವುದಾಗಿ ಹೀಗೆ ಹಲವಾರು ಕಾಮಗಾರಿಗಳಲ್ಲಿ ಬಿಲ್ ತೆಗೆದಿದ್ದಾರೆ ಅಂತ ಭೀಮ ಆರ್ಮಿ ಸಂವಿಧಾನ ರಕ್ಷಕ ದಳ ರಾಜ್ಯಾಧ್ಯಕ್ಷರು ಮಲಕ್ಕು ಬಾಗೇವಾಡಿ ಅವರು ಸುಮಾರು ಆರು ತಿಂಗಳ ಹಿಂದೆ ಮೇಲಾಧಿಕಾರಿಗಳಿಗೆ ಮನವಿ ನೀಡಿದರು ಅದರ ಪ್ರಥಮ ಹಂತದ ತನಿಖೆಯಿಂದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಗ್ರಾಮ ಪಂಚಾಯಿತಿಗೆ ಭೇಟಿ ಕೊಟ್ಟು ಕಡತಗಳನ್ನು ಪರಿಶೀಲನೆ ಮಾಡಿ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವುದಾಗಿ ತಿಳಿಸಿದರು ಆದರೆ ಎಂದಿನ ಮೊದಲನೇ ಹಂತದ ತನಿಖೆಯಲ್ಲಿ ಗ್ರಾಮ ಪಂಚಾಯಿತಿಯ ಹಾಲಿ ಮಾಜಿ ಅಧ್ಯಕ್ಷರು ಬರದೇ ಇರುವ ಕಾರಣ ತನಿಖೆಯನ್ನು ಮುಂದೂಡಲಾಯಿತು ಚೆಕ್ ಕೊಟ್ಟ ಇವರು ಕೆಲಸ ಏನಾದ್ರಿ ಕೆಲಸ ಇಲ್ಲಾದ್ರಿ ಚೆಕ್ ನೀವು ರೊಕ್ಕ ತಗಿಲತ್ತ ಕೊಟ್ಟಿನ ನಿಮ್ಗೆ ಅಜ್ಜಿ ಚೆಕ್ ಕೊಟ್ಟಿರೋ ಏನು ಮಾಡಿ ಗೊತ್ತಿಲ್ಲ ನಾನೇನ್ ಹೇಳ್ತೀನಿ ಇವ್ರು ರೊಕ್ಕ ತಗದಾರಂತೆ ಕೊಟ್ಟಿನಾನು ನಂಬರ್ ಕೆಲಸ ಇಲ್ಲ ಸರ್ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಹಣ ದೊರಬಕ್ಕೆ ಆಗದ ಈ ಪಂಚಾಯತಿಯಲ್ಲಿ ಹದಿನೈದು ಹಣಕಾಸು ಹಣದಲ್ಲಿ ಲಕ್ಷ್ಮೀಬಾಯಿ ಸಂಗವಣ್ ಬಿರೋದರವರು ಅವರು ಕೂಡ ಒಂದು ಕೋಟಿ ಮೇಲೆ ಒಂದರಿಂದ ಒಂದು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಅವ್ರು ತೆಗೆದಾರ ಎಕ್ಸಾಕ್ಟ್ ಆಗಿ ಹದಿನೈದನೇ ಹಣಕಾಸಿನಲ್ಲೇ ಲಕ್ ಇದು ವಾಲೂಬಾಯಿ ಕೇಸರು ಅಟೋಡವರು ದಾಖಲಾತಿಗಳು ಕೊಟ್ಟಿದ್ದು ಅವರು ಹದಿನೈದು ಹಣಕಾಸಿನಲ್ಲಿ ಒಂದು ಕೋಟಿ ಮೂವತ್ತು ನಾಲ್ಕು ಲಕ್ಷ ರೂಪಾಯಿ ಇಲ್ಲಿವರೆಗೆ ತೆಗೆದಾರ ಮತ್ತೆ ಈ ನಾ ಅರ್ಜಿ ಕೊಟ್ಟಿದ್ದು ತನನು ಇಲ್ಲಿಗೆ ದಿನಾಂಕ ಹನ್ನೊಂದು ನಾಲ್ಕು ಇಪ್ಪತ್ತೈದರ ತನ ಇದು ಎಷ್ಟು ಒಂದು ಕೋಟಿ ಮೂವತ್ತು ಲಕ್ಷ ಇಲ್ಲಿತನ ಏನು ತೆಗೆದಾರ ಗೊತ್ತಿಲ್ಲ ಮತ್ತಿನ್ನವರಿಗೆ ನಮಗೆ ದಾಖಲಾತಿಗಳು ಬಂದಿಲ್ಲ ವಿಕಾಸ ಗ್ರಾಮೀಣ ಯೋಜನೆಯಲ್ಲಿ ವಾಲೋಭಾಯಿ ಆಟೋಡವರು ಸಾರಿ ಸಾರಿ ಯಾರು ಲಕ್ಷ್ಮೀಬಾಯಿ ಸಂಗೋಣ ಬಿರೋದರವರು ವಿಕಾಸ ಗ್ರಾಮೀಣ ಯೋಜನೆಯಲ್ಲಿ ಸುಮಾರು ದೇವ್ರದೇ ಒಂದು ಕೋಟಿ ರೂಪಾಯಿ ಕಿರು ಯೋಜನೆ ವರ್ಕ್ ಆಫ್ ಚೇಂಜ್ ಆಫ್ ಅಂತ ಮಾಡಿ ಅದರಲ್ಲಿ ಯಾವ ಕೆಲಸಗಳಾಗಿಲ್ಲ ಸುಮಾರು ಕೆಲಸಗಳು ಈಗಾಗಲೇ ತ ಒಳಗಡೆ ಹೇಳಿ ಅದರೊಳಗೆ ರೆಕಾರ್ಡಿಂಗ್ ಆಗಿರ್ಬೋದು ಆವಷ್ಟು ಕೆಲಸಗಳನ್ನು ಒಂದು ಕೆಲಸನೂ ದೇವ್ರ ಗ್ರಾಮದಲ್ಲಿ ಆಗಿಲ್ಲ ಈಗ ಇವರು ಅಹ್ ಲಕ್ಷ್ಮೀಬಾಯಿ ಸಂಗೋಡ್ ಬ್ರದರ್ ಈ ಕೆಲಸ ಏನದ ಇದಕ್ಕೆ ಹಾಕಿವಿ ಅಂತಾರೆ ಅವ್ರಿಗೆ ಕಾಂಟ್ರಾಕ್ಟರ್ ಅಮೌಂಟ್ ಹಾಕಿವಿ ಇಂಜಿನಿಯರ್ ಕೊಟ್ಟಿವಿ ಅಂತ ಹೇಳ್ತಾರೆ ಲ್ಯಾಂಡ್ ಆರ್ಮಿಯವ್ರು ಕೊಟ್ಟಿವಿ ಅಂತ ಹೇಳ್ತಾರೆ ಅದ ನಂತರ ಈಗ ದೇವರು ದೇವರ ಬಾಮನ್ ಜೋಗಿದು ಎಪ್ಪತ್ತೊಂದು ಲಕ್ಷ ರೂಪಾಯಿ ಮತ್ತೆ ಈಗ ತೆಗದಾರ ಇತ್ತಿತ್ಲಾಗ ಯಾರು ಲಕ್ಷ್ಮೀಬಾಯಿ ಸಂಗೋಡ್ ಬ್ರಹದ ತಗದಾರ ಆ ಲಾಸ್ಟ್ ಪೀಣ್ಯಾಗ ದೇವ್ರಕ್ಕ ಇಪ್ಪತ್ತಾರು ಲಕ್ಷ ಐವತ್ ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ತೆಗದಾರ ಮುನ್ನೂರಕ್ಕೆ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಿ ತೆಗದಾರ ಬಮ್ಮನ ಜೋಜಿಗೆ ಬಮ್ಮನ ಜೋಜಿಗೆ ಇಪ್ಪತ್ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಏಳ್ನೂರು ರೂಪಾಯಿ ವಿಕಾಸ ವಾಣ್ಮಿ ಯೋಜನೆಯಲ್ಲಿ ಒಂದು ರೂಪಾಯಿ ಕೆಲಸ ಆಗಲ್ಲಾದ್ರೆ ದುಡ್ಡು ದುರ್ಬಳಕೆ ಮಾಡ್ಯವ್ರು ಲಕ್ಷ್ಮೀಬೈ ಸಂಗೋಳ ಬ್ರದವರು ಇನ್ನು ಕೆ ಪಿ ರಾಠೋಡ್ ಅವರು ವಲಭಾಯಿ ವಲಭಾಯಿ ಆಟೋಡವರು ಅವರು ಕೂಡ ಒಂದು ಒಂದು ಕೋಟಿ ಮೂವತ್ನಾಲ್ಕು ಲಕ್ಷ ರೂಪಾಯಿ ಇನ್ನೇ ಹೇಳಿದ ಡೇಟಿನ ಪ್ರಕಾರ ಅಂತನ ದುಡ್ಡು ಯಾವ ದಾಖಲಾತಿಗಳು ಇಲ್ಲ ಬರೀ ತೆಗೆದಂಥ ಪ್ರಿಂಟ್ಗಳದಾವ ಯಾವ ಕೆಲಸಗಳ ಕಾಮಗಾರಿ ಮಾಡೋದನ್ನೇ ಅವ್ರಿಗೆ ಕೇಳಿದ್ರೆ ಬರೀ ಬೀದಿ ದೀಪಗಳು ಹಾಕಿ ಅಂತ ಹೇಳ್ತಾರೆ ಒಂದುವರೆ ಕೋಟಿ ರೂಪಾಯಿ ಒಂದು ಬೀದಿ ದೀಪ ಹಾಕ್ಲಕ್ಕಾಗ್ತದ್ರೆ ಒಂದೂವರೆ ರೂಪಾಯಿ ಕೋಟಿ ಬರೀ ಬೀದಿ ದೀಪಗಳ ಹಾಕಿನಿ ಮತ್ತು ಪೈಪ್ಲೈನ್ ಕೊಟ್ಟಿನ ಕೋಟೆ ಅನ್ಗಟ್ಲೆ ಪೈಪ್ಲೈನ್ ಕೊಡಂಗಿರ್ತಾರೆ ಪ್ಲಾಸ್ಟಿಕ್ ಪೈಪೇ ಆಗ್ತಿಲ್ಲ ಅದು ಅಥವಾ ಬಂಗಾರ ಅದು ಅದಕ್ಕೆ ಸುಮಾರು ದುಡ್ಡುಗಳನ್ನು ಖರ್ಚು ಮಾಡ್ಯಾರ ಯಾವುದೋ ಕಾಮಗಾರಿ ಮಾಡೋದನ್ನೇ ಖರ್ಚು ಮಾಡ್ತಕ್ಕಂಥ ಕೆಲಸ ಅದಾವ ಮುಂದಿನ ದಿನಗಳಲ್ಲಿ ಬೇಡಮರ್ ತನಿಖೆ ಮಾಡಿ ಅವ್ರ ಮೇಲೆ ಆಕ್ಷನ್ ಮಾಡ್ತಿವಿ ಮಾಡಿಲ್ಲಪ್ಪ ಅಂತಂದ್ರೆ ಜಿಲ್ಲಾ ಪಂಚಾಯತಿ ಮುಂದೆ ನಮ್ಮ ಹೋರಾಟ ಇರ್ತೈತಿ ತಾವ ಇನ್ನೊಂದು ಅವಾಗ ಪ್ರಸ್ತಾಪನೆ ಮಾಡಿದ್ರಿ